ಬರಗೆಟ್ಟಿಯೋ? ಹೆಂಗಸರು ಯಾರು ಗಂಡಸರು ಯಾರು ಗೊತ್ತಾಗಲ್ಲ.
ಏ ನನಗ ಊರು ಪ್ಯಾಚ್ ಆತಂದ್ರೆ ಪುಲ್ಲಿಂಗ ಯಾವುದು ಸ್ತ್ರೀಲಿಂಗ ಯಾವುದು ಗೊತ್ತಾಗಂಗಿಲ್ಲ.
ಹೋದಳು ಹೊಯ್ಕೊತ್ಕೊಂಡ್ರು. ಏನಲ್ಲಿ ಅಕ್ಕಾರ?
ಲೇ ಆಕಿನ ಯಾರು ಮಾಡಿ?
ಯಾರು?
ನಿಮ್ಮ ತಂಗಿ ಆಕಿ.
ನಿಮ್ಮ ಮೌನ ನಮ್ಮ ಔಷಧಾಗ ತಂಗಿದಾರಿಲ್ಲ ನನಗ.
ಯಾರು ಹೇಳ್ತಾರ? ನಿಮ್ಮವ್ ನಿಮ್ ದೊಡ್ಡಪ್ಪ ಮನೆ ಭೇಟಿಯಾಗಿದ್ದ ರೈಲ್ವೆ ಸ್ಟೇಷನ್ದಾಗ.
ಎಲ್ಲಿ? ಏನಂದ?
ಸಣ್ಣದಿದ್ದಾಗ ಮಗಳು ಕಳ್ಕೊಂಡಾಳ, ಡ್ಯಾನ್ಸ್ ಸೇಮ್, ಫಿಗರ್ನು ಸೇಮ್ ಅದಾವ ನೋಡ್ಲಿ ನೀನು.
ಅಲ್ಲ, ನಂದಲ್ಲ ಮಗನ ಅದು.
ಅಲ್ಲ ಆಗೋಲೆ ನನ್ನಂಗ ಅದಾಳ ಅನ್ನಕ್ಕಿ.
ನಿಮ್ಮ ತಂಗಿರ್ಬೇಕು ಮಗನಾಕಿ. ಎಲ್ಲಿ ಮಗ ಮಗನ?
ಏನು ಎಲ್ಲ ನಿನ್ನಿಂದನ ಹಿಂಗಾಗಿದ್ದು.
ನಿನ್ನಿಂದ ನಾ ಆಗಿನ ಮಗನ.
ಸಿಕ್ಕಂಗ ಸಾಲ ಮಾಡಿ ತಂದು ಕೊಟ್ಟಿನಿ, ಒಳ್ಳೆ ಕೊಟ್ಟೆ ನೀ.
ಏನ್ ತಂದು ಕೊಟ್ಟಿದಿ?
ಮತ್ತೇನು ಅಲ್ಲೇ ರೊಕ್ಕ ಕೊಟ್ಟಿದ್ನಲ್ಲ, ಒಳ್ಳೆ ಕೊಡ್ಲಿಲ್ಲ.
ಕಾನ್ ಮಟ್ಕಾನ್ ನಂಬರ್ದ ಭಾರಿಯಲ್ಲಿ ಏನ್ ಮಾಡ್ತಿ ಮಾರಿ ಆಡ್ ಚಂದಿ ಎಲ್ಲ ಹಚ್ಚಿ ಹೊಯ್ಕೊತ್ ಹೋಯ್ತು. 00 ಆಡಂದಿ 55 ಬತ್ತು.
ಯಾವಾರ ಆಡಿದ್ದಿ?
ಸಾಮಾರ.
ಹುಚ್ಚ ನನ್ನ ಮಗನ ಆಯ್ತಾರ ಆಡ ಅಂದಿದ್ದೆ. ಆಯ್ತಾರ ಆಡಿದ್ರ ಯಾಕಂದ್ರೆ ಬಂದಿದ್ದಾಗನೇ ಹೊಲ ಮನಿ ಮಾರಿದ್ರೆ ಉತ್ಪನ್ನ ಆಗುತ್ತೆ. ಹೋಗೋಗಿ ಇನ್ನೇನ್ ಮಾಡ್ತಿ?
ಏನ್ ಇವು ಎಲ್ಲಿ ತಂದಿ ಅಲ್ಲಿ?
ಎಲ್ಲಿವಲ್ಲ ಸಾಲಕ್ಕನ ನನಗೂ ಹೊಡ್ಯಾಕತ್ತಿದ್ರು.
ಸಿಕ್ಕಿದಿ?
ಸಿಕ್ಕಿದಿ ನುಗ್ಗು ಬಳ ಕಂಬ ಕಟ್ಟಿ ಹಾಕಿ ಬಡ್ದಾರ್ಲಿ.
ನಿನಗ?
ಸಾಯಕ ಒಳಗ ಮುಣಗಾಕ ಹೋದಾಗ ಅಲ್ಲೊಬ್ಬ ಸಾಧು ಬಿಚ್ಚಿಟ್ಟು ಜಳಕ ಮಾಡಕತ್ತಿದ್ದ. ಹಾಕೊಂಡು ಬನ್ನಿ ಶೀತಿ, ಆ ಕರೆ ಹೇಳ್ತೀನಿಲ್ಲ ಯಪ್ಪ, ಸುಳ್ಳು ಹೇಳುದಿಲ್ಲ. ಇವನು ಹಾಕೊಂಡಿನಿ ಹಾಕೊಂಡಿನಿ, ಒಬ್ರು ಗುರುತು ಹಿಡ್ದಿಲ್ಲ. ಸಾಲ ಕೊಟ್ಟವ 1001 ರೂಪಾಯಿ ಕೊಟ್ಟು ಕಾಲಿಗೆ ಬಿದ್ದು ಹೋಗಿ ಅಂದೆ.
ಯಾವ ರೊಕ್ಕ ಕೊಡ್ಬೇಕು ನೀ ಅವನೇ? ಮುಂದೆ ಹೆಂಗಲೇ ನಮ್ಮ ಪರಿಸ್ಥಿತಿ?
ಬಾ ನಾನು ಜೋಡಿ, ಬೇಕಾದಂಗ ಅಡಿವೆ ಐತಿ, ದಾನ ಮಾಡ್ತಾರೆ ಇಲ್ಲಿ. ಹೋಗಿ ಒಂದು ಗುಡ್ಸಲ ಹಾಕುನು, ಮಠ ಮಾಡೋನು, ನಾ ಗುರು ಆಗ್ತೀನಿ, ನೀ ಶಿಷ್ಯನಾಗು.
ನನ್ನ ಕೆಲಸ ಏನೇನು?
ಕೆಲಸನಾಗೇನು ಊರಾಗ ಪ್ರಚಾರ ಮಾಡು.
ಏನು?
ದೊಡ್ಡ ಅಪ್ಪರು ಬಂದಾರ, ಪವಾಡ ಕಲ್ತಿರೋದರು. 70 ವರ್ಷ ಬೇರೆ ತಪ್ಪಲ ತಿಂದು ಬದುಕ್ಯಾರ, ನೀರಿನಾಗ ಮೀನ ಇರಂಗ ಮಾಡ್ಯಾರ. ಯಾರಿಗೆ ಮಕ್ಕಳಾಗಿಲ್ಲ ಮಕ್ಕಳ ಫಲ ಕೊಡ್ತಾರಂತೆ.
ಮಕ್ಕಳ ಕೊಡ್ತಿ?
ಐ ಮಠದಾಗ ಇರ್ತಾವು, ಹಿರಿದಿರ್ದು ಕೊಡ್ತೀನಿ. ಹುಚ್ಚ ನನ್ನ ಮಗನ ಸುಳ್ಳ ಪಳ್ಳ ಹೇಳೋದಿಲ್ಲ. ಅವಾಗ ಅಲ್ಲಿ ಅವ್ರಿಗೆ ಮಂದಿ ಗೊತ್ತಾಗಿ ಒಡ್ಯಾಕ್ ಬಂದ್ರೆ ಆ ಊರು ಬಿಡುದು, ಮತ್ತೊಂದು ಊರಿಗೆ ಹೋಗೋದು.
ಒಟ್ಟು ಮಠ ಮಠ ಅಂದ ಬಳಕ ಹೆಣ್ಮಕ್ಳು ಬರ್ತಾರ, ಮುದುಕ್ಯಾರ ಬರ್ತಾರ, ವಯಸ್ಸಿನವ್ರು ಬರ್ತಾರ.
ಹಾ ಹಾ ಬರ್ತಾರ, ಬರ್ತಾರ, ಬರ್ತಾರ.
ವಯಸ್ಸಿನ ಹುಡುಗಿಯರು ಬಂದ್ರ ನನಗ, ಮುದುಕಿಯರು ಬಂದ್ರ ನಿನಗ.
ಕಾಲು ಮರಿ ನಾ ಗುರು, ನಾ ಬಿಟ್ಟದನ್ನು ನೀ ತಗೊಳುದು.
ಯಾಕೆ? ನೀ ಆಶೀರ್ವಾದ ಮಾಡವನು ಒಳಗ್ ಕುಂತು.
ಏ ಒಲ್ಲೆ ಅಂದ್ರೆ ಓಲೆ ಬಿಡು.
ಏ ಇಲ್ಲ ಬಾಯಪ್ಪ, ಆಯ್ತು,
ಹಾ ಇನ್ ಮೇಲೆ ನಾನೇ ಗುರು.
ನೀನೇ ಕಳ್ಳಗುರು, ನಾನ ಸುಳ್ಳು ಶಿಷ್ಯ.
ನಡೇ.
ಕಾಲವನ್ನು ತಡೆಯರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಯಾರೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ದೂರ ಮಾಡಲು ಎಂದೂ ಆಗಲ್ಲ.
ಆ ಆ.
ಊರೊಂದು ಏತಕ್ಕೆ ಬೇಕು? ಮನೆ ಒಂದು ಇದ್ದರೆ ಸಾಕು. ಒಂದಾಗಿ ನಾವು ನಿಂತರೆ, ಒಂದಾಗಿ ನಾವು ಬಂದರೆ ಇನ್ಯಾರ ಭಯವಿಲ್ಲ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಇಲ್ವೇ ಇಲ್ಲ.
ಏ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ.